Hi Tom and Jerrys, welcome to Priya Pittu YouTube channel. ಗಂಡ ಹೆಂಡತಿ ಜೊತೆ, ಹೆಂಡತಿ ಗಂಡನ ಜೊತೆ, ಮಗಳು ಅಪ್ಪನ ಜೊತೆ, ಮಗ ಅಮ್ಮನ ಜೊತೆ, ಅಣ್ಣ ತಂಗಿ ಜೊತೆ, ಅಕ್ಕ ತಮ್ಮನ ಜೊತೆ, ತಂಗಿ ಅಕ್ಕನ ಜೊತೆ, ಆ್ಯಂಡ್ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಜೊತೆ, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಜೊತೆ. ಹೀಗೆ ಟಾಮ್ ಆ್ಯಂಡ್ ಜೆರಿಗಳ ಥರ ಕಿತ್ತಾಡ್ಕೊಂಡು ಖುಷಿಯಾಗಿದ್ದೀರಾ ಅಲ್ಲ? ಹೀಗೆ ಖುಷಿ ಖುಷಿಯಾಗಿ ನಮ್ಮ ವಿಡಿಯೋ ಒಳಗೆ ಹೋಗೋಣವಾ? ಬನ್ನಿ. ತುಂಬ ಚಳಿ ಇತ್ತು ಅಂತ ಒನ್ ಮಂತ್ ವಾಕಿಂಗ್ ಹೋಗಿರಲಿಲ್ಲ. ಇನ್ನೇನು ಶಿವರಾತ್ರಿನೂ ಮುಗೀತು, ಶಿವ ಶಿವ ಅನ್ನೋ ಬೇಸಿಗೆನೂ ಶುರುವಾಯಿತು. ಮಾರ್ನಿಂಗ್ ವಾಕ್ ಹೋಗೋಣ ಅಂತ ಹೊರಟೆ. ಆಗ್ತಾನೆ ಸನ್ರೈಸ್ ಆಗ್ತಾ ಇತ್ತು. ಹೋಗಿದ್ದು ಯಾಕೆ ಅನ್ನೋದನ್ನು ಮರೆತು ನೋಡ್ತಾ ನಿಂತ್ಕೊಂಡೆ. ಆಮೇಲೆ ಅಯ್ಯಯ್ಯೋ, ವಾಕ್ ಮಾಡಬೇಕಲ್ವಾ ಅಂತ ವಾಕ್ ಶುರು ಮಾಡಿದೆ. ವಾಕ್ ಮಾಡ್ತಾ ಮಾಡ್ತಾ ಹಾಗೆ ಸುಮ್ಮನೆ ಮೇಲೆ ನೋಡಿದೆ. ಆವಾಗಲೇ ಇದು ನಮ್ಮನೆ ಹತ್ರ ಹೊಸದಾಗಿ ಶುರುವಾಗಿರೋ ಲೇಔಟು. ಸೈಟ್ ಸೇಲ್ ಆಗಿದೆಯೋ ಇಲ್ವೋ, ವಾಕಿಂಗಿಗೆ ಮಾತ್ರ ಈವ್ನಿಂಗ್ ಮಾರ್ನಿಂಗ್ ಅಂದೇ ಜನ ತುಂಬ್ಕೊಂಡಿರ್ತಾರೆ. ಹಾಗೆ ಸುಮ್ಮನೆ ಮೇಲೆ ನೋಡಿದೆ, ನಾನು ಫುಲ್ ಶಾಕ್. ನಿಮಗೂ ಶಾಕ್ ಆಗ್ಬೋದು ನೋಡಿ. ಇದನ್ನು ನೋಡ್ತಾ ಇದ್ದಂಗೆ ಅಯ್ಯೋ ಕೃಷ್ಣ, ಯಾರಪ್ಪ ಇದು ಮಹಾನುಭಾವ ಅಂತ ಅಂದ್ಕೊಂಡೆ.
ಆರ್ ಲವ್ ಪಿ, ಎಷ್ಟು ಕ್ಯೂಟ್ ಇದೆ ಅಲ್ವಾ?
ಪ್ರೀತಿಯ ಕಲೆಗಳು ಎಲ್ಲೆಲ್ಲಿ ಅರಳುತ್ತೆ ಅಂದರೆ ಕರೆಂಟ್ ವಯರಿಂಗ್ನೂ ಬಿಟ್ಟಿಲ್ಲ. ಮೊದಲಿಗೆ ನಗು ಬಂದರೂ ಆಮೇಲೆ ಯೋಚನೆ ಮಾಡಿದಾಗ ಅನಿಸಿದ್ದು, ನಾವೆಲ್ಲ ಹೆಣ್ಮಕ್ಳು ಜಾಸ್ತಿ ಬೇಜಾರಾಗೋದು, ತುಂಬ ಕಂಪ್ಲೇಂಟ್ ಮಾಡೋದು ಯಾವ ವಿಷಯಕ್ಕೆ ಅಂದರೆ, ನಮ್ಮ ಗಂಡ ನಮಗೆ ಟೈಮ್ ಕೊಡ್ತಿಲ್ಲ, ಬಾಯ್ ಫ್ರೆಂಡ್ ಕೇರ್ ಮಾಡ್ತಿಲ್ಲ, ಕೆಲಸ ಅಂತ ಬಂದರೆ ನಮ್ಮ ನೆನಪೇ ಇರಲ್ಲ ಅಂತ ಅಲ್ವಾ? ಇದನ್ನು ನೋಡಿದಾಗ ನನಗನ್ಸಿದ್ದಿಷ್ಟೆ, ನಾವು ನಮ್ಮನ್ನು ಪ್ರೀತಿಸೋರನ್ನ ನೆನಪಿಸ್ಕೊಳ್ಳೋದಕ್ಕೆ ಟೈಮು, ಜಾಗ, ಕೆಲಸ ಏನೂ ಮ್ಯಾಟರ್ ಆಗಲ್ಲ. ಜಾಗ ಯಾವುದೇ ಇರಲಿ, ಕೆಲಸ ಎಷ್ಟೇ ರಿಸ್ಕಿಂದಾಗಿರಲಿ, ಇಂಪಾರ್ಟೆನ್ಸ್ ಕೊಡಬೇಕು, ನೆನಪಿಸ್ಕೋಬೇಕು ಅಂತ ಇದ್ದರೆ ಹೇಗಾದರೂ ಮಾಡೇ ಮಾಡ್ತಾರೆ. ಎನಿವೇಸ್, ಇವ್ರು ಎಲ್ಲೇ ಇರಲಿ, ಇವ್ರ ಪ್ರೀತಿ ಶಾಶ್ವತವಾಗಿರಲಿ. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಅವರಿಗೆ ತಲುಪೋವರೆಗೂ ಶೇರ್ ಮಾಡಿ.